ಬರುವ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ರಾಜ್ಯದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇದೆ. ಆರಂಭದಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗದ ಆಯೋಗ ಏನಿತ್ತು, ಅವರು 1400 ಜಾತಿ ಪಟ್ಟಿಯನ್ನು ಮಾಡಿತ್ತು. ಮೊದಲು 1400 ಇದ್ದು ಈಗ 1561 ಜಾತಿಗಳು ಸೇರಿದಾವೆ. 1561 ಅಂದರೆ 161 ಜಾತಿಗಳು ಇದರಲ್ಲಿ ಹೆಚ್ಚಿಗೆ ಸೇರಿದಾವೆ ವಿವಿಧ ಪತ್ರಗಳಲ್ಲಿ ಕೊಟ್ಟ ಅದರಲ್ಲಿ. ಮೊದಲಲ್ಲಿ ಎರಡು ಕಡೆಗೆ ಪಂಚಮಸಾಲಿ ಅಂತಿತ್ತು, ಪಂಚಮಸಾಲಿ ಲಿಂಗಾಯತ್ ಅಂತಿತ್ತು. ಇನ್ನೊಂದು 1367ರಲ್ಲಿ ವೀರಶೈವ ಪಂಚಮಸಾಲಿ ಅಂತಿತ್ತು. ನಿನ್ನೆ ಬಂದದರಲ್ಲಿ ಮತ್ತೊಂದು ಪಂಚಮಸಾಲಿ ಇನ್ನೊಂದು ಆ್ಯಡ್ ಆಗಿದೆ. ಇದರಲ್ಲಿ ಜೈನ ಪಂಚಮಸಾಲಿ ಅಂತ ಆ್ಯಡ್ ಮಾಡಿದ್ದಾರೆ. ಜೈನ ಪಂಚಮ ಅಂತೂ ಇದೆ ಮತ್ತು 538 ಜೈನ ಪಂಚಮಸಾಲಿ ಅಂತಿದೆ. ಸೊ ಹೊಸದಾಗಿ ಮತ್ತೆ ಪಂಚಮಸಾಲಿಗಳು ಜೈನರು ಯಾವಾಗಾದರೂ ಅನ್ನುವಂಥದ್ದು, ಅಥವಾ ಜೈನರು ಪಂಚಮಸಾಲಿ, ಇದ್ರ ಬಗ್ಗೆ ಒಂದು ಸ್ವಲ್ಪ ಇದು ಸ್ವಲ್ಪ ಇದ್ರ ಬಗ್ಗೆ ನಾವು ಹಿಂದುಳಿದ ವರ್ಗದ ಆಯೋಗದ ಜೊತೆಗೆ ಚರ್ಚೆ ಮಾಡಬೇಕು. ನೀವು ಯಾವುದನ್ನು ನೀವು ಸಮೀಕ್ಷೆ ಮಾಡುವ ಪೂರ್ವದಲ್ಲಿ ಸ್ವಲ್ಪ ಪರಿಷ್ಕರಣೆಯನ್ನು ಮಾಡಬೇಕು. ಅದು ಬಹಳ ಮುಕ್ತವಾಗಿ ಇದರಲ್ಲಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಪಂಚಮಸಾಲಿ ವಿಷಯದಲ್ಲಿ ವೀರಶೈವ ಮಹಾಸಭೆಯ ಯಾವ ಹೇಳಿಕೆಗಳಿಗೂ ನಮಗೂ ಸಂಬಂಧ ಇಲ್ಲ. ಅವರ ತೆಗೆದುಕೊಂಡ ನಿರ್ಣಯಕ್ಕೂ ನಮ್ಮ ಸಂಘಕ್ಕೂ ಯಾವುದೇ ಸಂಬಂಧವಿಲ್ಲ. ವೀರಶೈವ ಮಹಾಸಭಾಕ್ಕೂ ಮತ್ತು ಪಂಚಮಸಾಲಿ ಜಾತಿಗಣತಿ ವಿಷಯದಲ್ಲಿ ಅವರಿಗೆ ನಮಗೆ ಯಾವುದೇ ಸಂಬಂಧ ಇಲ್ಲ. ಅವರ ಹೇಳಿಕೆಗಳಿಗೆ ಯಾವುದೇ ಪುರಸ್ಕರಿಸುವ ಅವಶ್ಯಕತೆ ಇಲ್ಲ. ಜಾಗತಿಕ ಲಿಂಗಾಯತ ಮಹಾಸಭಾಕ್ಕೂ ಪಂಚಮಸಾಲಿ ಸಂಘಕ್ಕೂ ಸಂಬಂಧವಿಲ್ಲ. ಜಾಗತಿಕ ಲಿಂಗಾಯತ ಮಹಾಸಭಾಕ್ಕೂ ವೀರಶೈವ ಮಹಾಸಭಾಕ್ಕೂ ಮತ್ತು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಆಗಲಿ, ಇನ್ನು ಯಾವುದೇ ಮಠಾಧಿಪತಿಗಳ ಒಕ್ಕೂಟ ಅದಕ್ಕೆ ಮಾನ್ಯತೆ ಕೊಡುವ ಅವಶ್ಯಕತೆ ಇಲ್ಲ. ಕರ್ನಾಟಕ ರಾಜ್ಯ ಪಂಚಮಸಾಲಿ ಸಂಘ ಅಂತಿದೆ. ಕರ್ನಾಟಕ ರಾಜ್ಯದಲ್ಲಿ ಪಂಚಮಸಾಲಿ ಪೀಠಗಳಿದ್ದಾವೆ. ಆ ಪೀಠಗಳು ಮತ್ತು ಸಂಘ ಏನು ನಿರ್ಣಯ ತೆಗೆದುಕೊಳ್ಳುತ್ತೆ ಅದಕ್ಕೆ ಸಮಾಜದವರು ಬದ್ಧರಾಗಿರಬೇಕು. ಯಾವುದೇ ಗೊಂದಲಕ್ಕೆ ಎಡೆ ಮಾಡಿಕೊಡ್ಲಿಕ್ಕೆ ಹೋಗಬೇಡಿ, ಗೊಂದಲಕ್ಕೆ ಒಳಗಡೆ ಆಗ್ಲಿಕ್ಕೆ ಹೋಗಬೇಡಿ.